ಸವಾರಿ ಸಿನಿಮಾದ ನಾಯಕಿ ನಟಿ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಆದರೆ ಏನಾಯ್ತು ನಾಯಕಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಚಾನ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸವಾರಿ ಸಿನಿಮಾದಲ್ಲಿ ಅದ್ಭುತವಾದ ಅಭಿನಯ ಮಾಡಿದ್ದರು ಈ ನಟಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಸದ್ಯ ಈ ನಟಿ ಇನ್ನಿಲ್ಲವಾಗಿರೋದಕ್ಕೆ ಕಾರಣ ಏನಪ್ಪ ಅಂತಲೂ ಕೂಡ ಇವತ್ತು ನನಗೂ ಸಹ ಗೊತ್ತಿರೋದು. ಸವಾರಿ ಸಿನಿಮಾದಲ್ಲಿ ಎಷ್ಟು ಸಣ್ಣಾಕಿ ಹೀಗೆ ಇದ್ದರು ನೀವು ನೋಡಿದ್ದೀರ. ಆದರೆ ಇತ್ತೀಚೆಗೆ ಅವ್ರ ಫೋಟೋಗಳು ನೋಡಿದ್ರೆ ನಿಜಕ್ಕೂ ಕೂಡ ಶಾಕ್ ಆಗುತ್ತೆ. ಅಷ್ಟೇ ಅಲ್ಲ, ಚಿತ್ರರಂಗದಿಂದ ಕೂಡ ದೂರ ಆಗ್ತಾರೆ ಅಂತಲೂ ಕೂಡ ಹೇಳ್ಬೋದು. 2008ರಲ್ಲಿ ಬಂದಂಥ ಸವಾರಿ ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದು 100 ಡೇಸ್ ಕೂಡ ಓಡಿತ್ತು. ರಘು ಮುಖರ್ಜಿ, ಶ್ರೀನಗರ ಕಿಟ್ಟಿ ಹಾಗೆ ನಟಿ ನಟಿಸಿದಂಥ ಅದ್ಭುತವಾದ ಸಿನಿಮಾ ಅಂತಲೂ ಕೂಡ ಹೇಳ್ಬೋದು. ಮೂಲತಃ ಇವರು ಮುಂಬೈನವರಾಗಿರುವಂಥ ಇವರು ಸದ್ಯ ಸವಾರಿ ಸಿನಿಮಾದ ನಂತರ ಸಾಕಷ್ಟು ತಮಿಳು ಕಮಲ್ ಹಾಸನ್ ಜೊತೆ, ತಳಪತಿ ವಿಜಯ್ ಜೊತೆ ಅಭಿನಯಿಸಿದರು. ನಂತರ ಬರ್ತಾ ಬರ್ತಾ ದೇಹ ತುಂಬಾ ದಪ್ಪ ಆಯಿತು ಮತ್ತು ಮದುವೆಯಾಗಿ 3 ಮಕ್ಕಳು ಸಹ ಆಗಿದ್ದೆ ಅಂತಲೇ ಹೇಳ್ಬೋದು. ಇದೇ ಕಾರಣಕ್ಕಾಗಿ ಕಂಪ್ಲೀಟಾಗಿ ಸಿನಿಮಾ ರಂಗದಿಂದ ದೂರನೇ ಉಳಿದು ಈ ನಿಲ್ಲವಾದರು ಈ ನಟಿ ಅಂತಲೇ ಕೂಡ ಹೇಳ್ಬೋದು. ಹಿಂದೆಯೂ ಕೂಡ ಸವಾರಿ ನಟಿ ಅಂತಲೇ ಕೂಡ ಅವರು ಫೇಮಸ್ ಆಗಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಹೌದು, ಹಾಗೆ ಆ ಸಿನಿಮಾದ ಹಾಡುಗಳು ಕೂಡ ತುಂಬಾ ಅದ್ಭುತವಾಗಿ ಮೂಡಿಬರ್ತಿತ್ತು. ಈ ಮೂಲಕ ಸಿನಿಮಾ ರಂಗದಿಂದ ಬರೋಬ್ಬರಿ 20 ವರ್ಷಗಳಿಂದ ಇನ್ನಿಲ್ಲವಾಗಿದ್ದಾರೆ ಈ ನಟಿ.